ಕೇಳ್ಕೊಂಡಿದ್ದಾರೆ. ಸರ್ಕಾರ ಏನ್ ಮಾಡುತ್ತೆ ಅಂತ ನೋಡೋಣ. ನಮ್ಮಲ್ಲಿ ನಿತ್ಯ ಹಬ್ಬ ಇದೆ. ಸ ಜಾತ್ಯತೀತ ಸರ್ಕಾರ, ಒಬ್ರಿಗೊಂದು ಒಬ್ರಿಗೊಂದು ಮಾಡೋಕ್ಕಾಗಲ್ಲ. ನಾಳೆ ಜೈನರಿಗೂ ಕೊಡಬೇಕು, ಬೌದ್ಧರಿಗೂ ಕೊಡಬೇಕು, ಸಿಖ್ರಿಗೂ ಕೊಡಬೇಕು, ವೈಷ್ಣವರಿಗೂ ಕೊಡಬೇಕು, ಒಕ್ಕಲಿಗರಿಗೂ ಕೊಡಬೇಕು, ಲಿಂಗಾಯತರಿಗೂ ಕೊಡಬೇಕು. ಹಾಗೆ ಒಂದೊಂದು ಹಬ್ಬ ಬಂದಾಗ ಕುರುಬರಿಗೂ ಕೊಡಬೇಕು, ಎಲ್ಲರಿಗೂ, ದಲಿತರಿಗೂ ಕೊಡಬೇಕು. ನಮ್ಗೆ ಯಾಕೆಂದ್ರೆ ನಮ್ಮದು ವೈವಿಧ್ಯತಮಯವಾಗಿರುವಂಥ ಒಂದು ರಾಷ್ಟ್ರ, ಆ ವೈವಿಧ್ಯತೆಯನ್ನು ಗೌರವಿಸಬೇಕಾಗತ್ತೆ. ಒಬ್ರಿಗೊಂದು ಒಬ್ರಿಗೊಂದು ಮಾಡೋಕ್ಕಾಗಲ್ಲ. ನಾಳೆ ಎಲ್ಲರಿಗೂ ಅವಕಾಶ ಕೊಡಬೇಕಾಗತ್ತೆ. ನೋಡೋಣ ಜಾತ್ಯತೀತರು ಏನ್ ನಿರ್ಣಯ ತೆಗೆದುಕೊಳ್ತಾರೆ ಅಂತ. ಜಾತ್ಯತೀತತೆ ಅಂದ್ರೆ ಓಲೈಸೋದು ಮಾತ್ರನೋ, ಜಾತ್ಯತೀತತೆ ಅಂದ್ರೆ ಸರ್ವಧರ್ಮ ಸಮಭಾವನೋ ನೋಡೋಣ. ಇವರು ಅಂಬೇಡ್ಕರ್ ಜಾತ್ಯತೀತತೆ ಅಂದ್ರೆ ಅದು ಸರ್ವಧರ್ಮ ಸಮಭಾವ, ಸಂವಿಧಾನ ಸರ್ವಧರ್ಮ ಸಮಭಾವ ಹೇಳಿರೋದು. ಓಲೈಕೆನ ಹೇಳಿಲ್ಲ ಸಂವಿಧಾನ. ಇವರು ಓಲೈಕೆ ಮಾಡ್ತಾರೋ ಸಮಭಾವ ಕೊಡ್ತಾರೋ ನೋಡೋಣ. ಅದು ಎಲ್ಲರಿಗೂ ಮುಂದುವರಿಸಬೇಕಾಗತ್ತೆ. ನಾವು ಗಣಪತಿ ಇಟ್ಟಾಗ ಇಡೀ ದಿನ ನಮಗೆ ರಜಾ ಕೊಡ್ಬೇಕಾಗತ್ತೆ. ನಾವು ನಿತ್ಯ ಭಜನೆ ಮಾಡಬೇಕು, ಹಗಲು ಮಾಡ್ಬೇಕು, ನಾವು ಹಾಗೆಲ್ಲ ಮಾಡ್ಬೇಕಾಗತ್ತೆ. ಏಕಾದಶಿ ಬಂದಾಗ ಏಕಾದಶಿಗೆ ವಿಶೇಷ ಯಾರ್ಯಾರು ಏಕಾದಶಿ ಮಾಡ್ತಾರೆ ಅವರಿಗೂ ಇದೇ ರೀತಿ ಒಂದು ಅವಕಾಶ ಕೊಡ್ಬೇಕಾಗತ್ತೆ. ನಾವು ಬೇರೆಯವರಿಗೆ ಯಾಕೆ ಕೊಡಬೇಡಿ ಅಂತ ನಾವು ಹೇಳಲ್ಲ, ನಮಗೂ ಕೊಡಿ ಅಂತ ಕೇಳ್ತೀವಿ. ಎಲ್ರಿಗೂ ಮಾಡಿದ್ದು ನೀವು ಎಲ್ರಿಗೂ ಸಮಾನವಾಗಿ ನೋಡೋರಲ್ವಾ, ನಮಗೂ ಕೊಡಿ ಅಂತ ಕೇಳ್ತೀವಿ. ಕಾಲೇಜ್ಗಳಲ್ಲಿ ಯೂನಿಫಾರ್ಮ್ ಅನ್ನೋದನ್ನ ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಮಾಡಿರೋದು. ಶಾಲಾ ಕಾಲೇಜುಗಳಿಗೆ ಯೂನಿಫಾರ್ಮ್ ಅನ್ನೋದನ್ನ. ಯೂನಿಫಾರ್ಮಿನ ಪಾರ್ಟ್ ಅಂಡ್ ಪಾರ್ಸಲ್ ಹಿಜಾಬ್ ಇದ್ರೆ ಓಕೆ, ಬುರ್ಕಾ ಇದ್ರೆ ಓಕೆ, ಯೂನಿಫಾರ್ಮೇ ಬುರ್ಕಾ ಆದ್ರೆ ಓಕೆ, ಯೂನಿಫಾರ್ಮ್ ಬುರ್ಕಾ ಅಲ್ಲದೆ ಇದ್ರೆ ಆವಾಗ ನಾವ್ ಹೇಳ್ಬೇಕಾಗತ್ತೆ, this is not a Afghanistan, this is not a Taliban ಸರ್ಕಾರ ಅಂತ ಹೇಳ್ಬೇಕಾಗತ್ತೆ. ಹಾಗಾಗಿ ಯೂನಿಫಾರ್ಮ್ ಏನಿದೆ ಅದಿರ್ಬೇಕು ಅಂತ ನಮ್ಮ ಪ್ರತಿಪಾದನೆ. ಯಾವ ವಸ್ತ್ರ ಬೇಕು ಬೇಡ ಅನ್ನೋ ಪ್ರಶ್ನೆ ಅಲ್ಲ. ಫ್ರೀಡಮ್ ಇದೆ ನಮ್ಮ ದೇಶದಲ್ಲಿ, ಫ್ರೀಡಮ್ ಇದೆ. ಹಾಗೆ ಶಾಲೆಗೆ ಯೂನಿಫಾರ್ಮ್ ಅನ್ನೋದು ಕೂಡ ಸರ್ಕಾರವೇ ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಮಾಡಿರೋದು. ನಾನು ಹುಟ್ಟಕ್ ಮುಂಚೆ ಬಿಜೆಪಿ ಅನ್ನುವಂಥ ಪಕ್ಷವೇ ಇಲ್ಲದೆ ಇದ್ದ ಕಾಲದಲ್ಲಿ ಶಾಲಾ ಕಾಲೇಜುಗಳಿಗೆ ಯೂನಿಫಾರ್ಮ್ ಅಂತ ಮಾಡಿರೋದು. ಆ ಯೂನಿಫಾರ್ಮಿನ ಪಾರ್ಟ್ ಅಂಡ್ ಪಾರ್ಸಲ್ ಯಾವ್ದಿರುತ್ತೆ ಅದಿರ್ಬೇಕು, ಯಾವ್ದಿರಲ್ಲ ಅದಿರಬಾರ್ದು. ಹಾಗಾಗಿ ಡ್ರೆಸ್ ಕೋಡ್ ಏನಿರಬೇಕು ಅನ್ನೋದು ಇಂಡಿವಿಜುವಲ್, ಅದು ನಾವು ಯಾವ ಡ್ರೆಸ್ ಬೇಕಾದ್ರೂ ನಾವು ಹಾಕೊಳ್ಬಹುದು. ಆದ್ರೆ ಶಾಲಾ ಕಾಲೇಜುಗಳಿಗೆ ಒಂದು ಯೂನಿಫಾರ್ಮ್ ಅಂತ ಮಾಡಿದ್ಯಪ್ಪ, ಕೋರ್ಟಿಗೆ ಒಂದು ಯೂನಿಫಾರ್ಮ್ ಅಂತ ಮಾಡಿದ್ಯಪ್ಪ, ಕೋರ್ಟಿಗೆ ಹೈಕೋರ್ಟಿಗೆ ಒಂದು ಯೂನಿಫಾರ್ಮ್ ಇದೆ, ಸುಪ್ರೀಂ ಕೋರ್ಟಿಗೆ ಒಂದು ಗೌನ್ ಹಾಕೊಂಡು ಬರ್ತಾರೆ, ಇಲ್ಲಿ ಜಿಲ್ಲಾ ನ್ಯಾಯಾಲಯಗಳಿಗೆ ಕರಿಕೋಟ್ ಹಾಕೊಂಡು ಬರ್ತಾರೆ. ಇಲ್ಲ ಇಲ್ಲ ಕರಿಕೋಟ್ ಯಾಕೆ, ನಾನು ಕೇಸರಿ ಕೋಟ್ ಹಾಕೊಂಡು ಬರ್ತೀನಿ ಅಂತ ಅಂದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರೆ ಅಕ್ಸೆಪ್ಟ್, ಓಕೆ, ನಮ್ದೇನು ತಕರಾರಿಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.